ಎಲ್ಲರಿಗೂ ನಮಸ್ಕಾರ ರೀ. ಯಾಲಕ್ಕಿ ಕಂಪಿನ ನಾಡು ನಮ್ಮ ಹಾವೇರಿಗೆ ಎಲ್ಲರಿಗೂ ಸ್ವಾಗತ ರೀ. ನಾವು ಒಂದು ಹೊಸ ಯೂಟ್ಯೂಬ್ ಚಾನೆಲ್ ಶುರು ಮಾಡಾಕತ್ತೀವಿ. ಅದರ ಹೆಸರು ಯಾಲಕ್ಕಿ ಕಂಪಿನ ನಾಡ ಹಾವೇರಿಯ ಅಡುಗೆ ಮನೆ ಅಂತ್ರಿ. ನಾವು ವಿವಿಧ ಥರದ ಅಡುಗೆಗಳನ್ನು ಮಾಡಿ ತೋರಿಸೋದು ಅಂತ ಹೇಳಿನೇ ಈ ಯೂಟ್ಯೂಬ್ ಚಾನೆಲ್ ಶುರು ಮಾಡೇವಿ. ಮೊದಲಿಗೆ ಗಣಪತಿ ಗುಡಿಗೆ ಹೋಗಿ ಸ್ವಲ್ಪ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಮುಂದೆ ಹೊರಟ್ವಿ ರೀ. ಹಂಗೆ ಇದ ನೋಡ್ರಿ, ನಮ್ಮ ಹಾವೇರಿ ಪ್ರಸಿದ್ಧ ಹೊಂದಿರೋ ಯಾಲಕ್ಕಿ ಮಾಲಿ ತಯಾರಿಸೋದ ಅಂಗಡಿ ರೀ. ಎಲ್ಲರೂ ಹೆಚ್ಚಾನ ಇಲ್ಲೇ ಯಾಲಕ್ಕಿ ಮಾಲಿನ ಖರೀದಿ ಮಾಡ್ತಾರೆ. ಮತ್ತು ನಾವು ಖರೀದಿ ಮಾಡ್ತೇವ್ರೆ. ಮತ್ತು ಹಂಗೆ ಮುಂದೆ ಹೊರಟ್ರೆ ನೋಡ್ಬೇಕಂತಂದ್ರೆ ಅಲ್ಲಿ ಒಂದು ದೇವಸ್ಥಾನ ಕಾಣ್ತೈತಿ ರೀ. ಅದ ರೀ ಜೈನರ ದೇವಸ್ಥಾನ ರೀ. ಮತ್ತು ಹಂಗೆ ಸ್ವಲ್ಪ ಇನ್ನು ಫಸ್ಟ್ ಡೇ ಅಲ್ರಿ, ಹಾಗಾಗಿ ಸ್ವಲ್ಪ ಎಲ್ಲ ದೇವ್ರ ದರ್ಶನ ಮಾಡ್ಕೊಂಡು ಆಶೀರ್ವಾದ ತೊಗೊಳೋಣ ಅಂತ ಹೇಳಿ ನೆಕ್ಸ್ಟ್ ಹುಕ್ಕೇರಿ ಮಠಕ್ಕೆ ಹೋದ್ವಿ ರೀ. ಅಲ್ಲಿ ಸ್ವಲ್ಪ ಹೋಗಿ ಅಜ್ಜರ ದರ್ಶನ ಮಾಡ್ಕೊಂಡು, ದೇವರ ಆಶೀರ್ವಾದ ಸಿಕ್ಕಂಗ ನಿಮ್ಮ ಆಶೀರ್ವಾದನೂ ನಮಗೆ ಸಿಗ್ಲಿ. ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮೂಲಕ ಏನೋ ತಪ್ಪಿದ್ರು ನಮಗೆ ತಿಳಿಸ್ರಿ. ನಾಳೆಯಿಂದ ನಿಮ್ಮ ಮುಂದೆ ಹೊಸ ಸವಿ.